ಕೃಷ್ಣಾ ನದಿಯಲ್ಲಿ ನೀರಿನ ಹೊರಹರಿವು ಹೆಚ್ಚಾಗಿದ್ದು, ನಾರಾಯಣಪುರ ಜಲಾಶಯದಿಂದ 1,50,000 ಕ್ಯೂಸೆಕ್ ನೀರು ಬಿಟ್ಟಿರುವುದರಿಂದ ಈಗ ಮೊಸಳೆಗಳ ಕಾಟವು ಹೆಚ್ಚಾಗಿದೆ. ಇನ್ನು ಹೂವಿನಹಡಗಲಿ ಗ್ರಾಮದ ಬಳಿ ಇರುವ ಗೂಳಿಗಡ್ಡೆ ಬಸವೇಶ್ವರ ಮುಳುಗಿದ್ದು, ಈ ವೇಳೆ ಈ ಒಂದು ದೇವಸ್ಥಾನಕ್ಕೆ ಭಕ್ತನೊಬ್ಬ ನೀರಿನಲ್ಲಿ ನಿಂತು ನಮಸ್ಕರಿಸುತ್ತಿದ್ದ ವೇಳೆ ಅದೇನು ಕಾಣಿಸ್ತೋ ಗೊತ್ತಿಲ್ಲ, ಎದ್ನೋ ಬಿದ್ನೋ ಅಂತ ದಡಕ್ಕೆ ಓಡಿ ಹೋಗಿ ನಮಸ್ಕರಿಸುವುದನ್ನು ಬಿಟ್ಟು ಅಲ್ಲಿಂದ ಪರಾರಿಯಾದ ಒಂದು ವಿಡಿಯೋ ವೈರಲ್ ಆಗಿದೆ.
ಇಲ್ಲ.